ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Welcome to our channel. Friends, ಇವತ್ತು ಶನಿವಾರ ಸಾಯಂಕಾಲ ಆರು ಗಂಟೆ ಆಗಿದೆ. ಈಗ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಸಾಯಂಕಾಲ ತನುನ ಟ್ಯೂಷನ್ಗೆ ಬಿಟ್ಟೆ ಆರು ಗಂಟೆಯಿಂದ ಏಳುವರೆ ತನಕ. ಅವಳನ್ನ ಟ್ಯೂಷನ್ಗೆ ಬಿಟ್ಟ ಮೇಲೆ ಹಾಗೆ ಸೀದಾ ಪಾರ್ಕ್ ಕಡೆ ಬಂದೆ. ಪಾರ್ಕ್ ಕಡೆ ಬಂದು ಒಂದೆರಡು ರೌಂಡು ಪಾರ್ಕಲ್ಲಿ ಓಡಾಡೋದು, ಆಮೇಲೆ ಸ್ವಲ್ಪ ಹೊತ್ತು ಕೂತ್ಕೊಳ್ಳೋದು, ಓಡಾಡೋದು, ಸ್ವಲ್ಪ ಹೊತ್ತು ಕೂತ್ಕೊಳ್ಳೋದು, ಹಿಂಗೇ ಮಾಡಿ ಇವತ್ತು ಸುಮಾರೊಂದು ಹನ್ನೊಂದು ರೌಂಡು ಪಾರ್ಕನ್ನು ಸುತ್ತಿದೆ. ಇದು ಇಸ್ರೋ ಲೇಔಟ್ ಹತ್ರ ಪಾರ್ಕ್ ಇದೆ. ಜಾಸ್ತಿ ಓಡಾಡ್ತಾಯಿದ್ರೆ ನನಗೂ ಸುಸ್ತಾಗುತ್ತೆ. ಅಂದರೆ ಒಂದೇ ಸಲ ನಾನು ಓಡಾಡಲ್ಲ, ನಂಗೆ ಕಾಲು ನೋವಾಗುತ್ತೆ. ಹಂಗಾಗಿ ಒಂದೆರಡು ರೌಂಡ್ ಓಡಾಡೋದು ಮತ್ತು ಕೂತ್ಕೊಳ್ಳೋದು ಇದೇ ಥರ ಮಾಡ್ತಾಯಿದ್ದೆ. ಸುಮಾರು ಏಳು ಗಂಟೆ ತನಕ ಪಾರ್ಕಲ್ಲೇ ಇದ್ದೀನಿ. ಒನ್ ಅವರ್ ನಾನು ಪಾರ್ಕಲ್ಲೇ ಇದ್ದೆ, ಒಂದು ಒಂದು ಕಾಲು ಅವರು. ನೋಡಿ, ಕತ್ತಲೆನೇ ಆಗಿಬಿಡ್ತು. ಸೊ ಅದಾದಮೇಲೆ ನನ್ನ ಹಸ್ಬೆಂಡ್ ಬಂದರು ಪಾರ್ಕ್ ಹತ್ರನೇ. ನನ್ನ ಹಸ್ಬೆಂಡು ನನ್ನ ಪಾರ್ಕ್ ಹತ್ರದಿಂದ ಪಿಕ್ ಮಾಡಿಕೊಂಡ್ರು. ಇಲ್ಲೇ ನಿಯರ್ ಆಗಿದ್ದೀನಿ ಅಂತ ಹೇಳಿದ್ರು. ಹಂಗಾಗಿ ನನ್ನನ್ನು ಅಲ್ಲಿಂದ ಕರ್ಕೊಂಡು ತನುನ ಟ್ಯೂಷನಿಂದ ಅವಳನ್ನು ಪಿಕ್ ಮಾಡಿಕೊಂಡು ಗೋಕುಲಂ ಅಪಾರ್ಟ್ಮೆಂಟ್ ಅಂತ ಇದೆ ನಮ್ಮ ಮನೆ ಹತ್ರ ನಿಯರಲ್ಲಿ ಒಂದು ಅಪಾರ್ಟ್ಮೆಂಟ್ ಇದೆ. ಅಲ್ಲಿ ಒಂದು ಟಾಟಾ ಎ ಸಿ ಗಾಡಿಯಲ್ಲಿ ದೋಸೆ ಮಾರ್ತಾರೆ. ಸಖತ್ತಾಗಿತ್ತು ಫ್ರೆಂಡ್ಸ್ ನಿಜವಾಗ್ಲೂ ಈ ದೋಸೆ. ದೋಸೆ ತುಂಬ ಚಿಕ್ಕದಾಗಿತ್ತು, ಒಂದು ಸ್ವಲ್ಪ ತೆಳು ಥರ ಇತ್ತು, ಪೇಪರ್ ಥರ ಇತ್ತು. ಬಟ್ ಪಲ್ಯ ಮತ್ತು ಆಲೂಗಡ್ಡೆ ಪಲ್ಯ ಚೆನ್ನಾಗಿತ್ತು, ಚಟ್ನಿ ಅಂತೂ ಸಖತ್ ಟೇಸ್ಟಿಯಾಗಿತ್ತು, ಸಾಂಬಾರು ಕೂಡ ಚೆನ್ನಾಗಿತ್ತು. ನನ್ನ ಲೈಫಲ್ಲಿ ಈ ಥರ ಟೇಸ್ಟ್ ಇರೋ ದೋಸೆ ಇದೆ ಫಸ್ಟ್ ಟೈಮ್ ತಿಂದಿರೋದು. ಅಷ್ಟು ಚೆನ್ನಾಗಿ ಅನ್ನಿಸ್ಬಿಡ್ತು ನನಗೆ ದೋಸೆ ತಿಂತ, ಸಾಕಾಗಲಿಲ್ಲ ಅಂತಲೇ ಅನ್ನಿಸ್ತು. ಮತ್ತೆ ನಾವು ಕೇಳೋಕೆ ಹೋಗಲಿಲ್ಲ, ತನುಗೂ ಸಾಕಾಗಲಿಲ್ಲ, ನನಗೂ ಸಾಕಾಗಲಿಲ್ಲ. ಆದರೆ ಮತ್ತೆ ನಾವು ಇಬ್ಬರೂ ಬೇಕು ಅನಿಸಿದ್ರು ಕೂಡ ಮತ್ತೆ ನನ್ನ ಹಸ್ಬೆಂಡ್ ಹತ್ರ ಕೇಳಿಲ್ಲ. ಒಂದು ಪ್ಲೇಟ್ ಸೆವೆಂಟಿ ರುಪೀಸು, ಮತ್ತಿದು ಜಾಸ್ತಿ ಆಗಿಬಿಡುತ್ತೆ. ನೂರ ನಲ್ವತ್ತು ರೂಪಾಯಿಗೆ ಎರಡು ದೋಸೆ ಎರಡು ಪ್ಲೇಟ್ ತಿನ್ನೋದಂದರೆ ಜಾಸ್ತಿ ಆಗುತ್ತೆ ಅಂತೇಳಿ ತಿನ್ನಲಿಲ್ಲ. ಅವಾಗವಾಗ ತಿಂತೀವಷ್ಟೇ, ನಾವೇನು ರೆಗ್ಯುಲರಾಗಿ ತಿನ್ನಲ್ಲ. ಅಂದರೆ ಯಾವಾಗಲಾದರೂ ಹೊರಗಡೆ ಬಂದಾಗ, ಏನಾದರೂ ಸಾಮಾನು ಏನಾದ್ರು ತರಕ್ಕೆ ಬಂದಾಗ, ತರಕಾರಿ ತರಕ್ಕೆ ಬಂದಾಗ ಈ ರೀತಿ ಆವಾಗವಾಗ ಒಂದು ತಿಂತಾಯಿರ್ತೀವಿ. ಫ್ರೂಟ್ ಸಲಾಡ್ ಆಗಿರ್ಬೋದು, ಈ ಥರ ದೋಸೆ ಆಗಿರ್ಬೋದು, ಏನಾದರೂ ಒಂದೊಂದು ತಿಂತಾ ಇರ್ತೀವಿ ಅಷ್ಟೇ. ಹಾಗೆಯೇ ಅಲ್ಲಿಂದ ತಿಂದ್ಕೊಂಡು ಸೀದಾ ಅಲ್ಲೇ ಇನ್ನೇನು ಕಲ್ಲಂಗಡಿ ಸೀಸನು, ಸಮ್ಮರ್ ಬೇರೆ, ಕಲ್ಲಂಗಡಿನ ತಿನ್ನೋಣ ಅಂತೇಳಿ ಕಲ್ಲಂಗಡಿ ತಿನ್ನೋಕೆ ಹೋದ್ವಿ. ಅದು ಅಲ್ಲದೆ ನಾನ್ ವೆಜ್ ಬೇರೆ ಫೋರ್ಟಿ ಏಯ್ಟ್ ಡೇಸ್ ಆಗೋ ತನಕ ತಿನ್ನಬಾರ್ದು ಅಂತ ಅಂದ್ಕೊಂಡು ತಿಂದಿರಲಿಲ್ಲ ಅಲ್ವಾ ಫ್ರೆಂಡ್ಸ್. ಹಂಗಾಗಿ ಹೋಮ ಮಾಡಿಸಿದ್ರಿಂದ ತಿಂದಿರಲಿಲ್ಲ. ಏನಾದರೂ ತಿನ್ಬೇಕು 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 ಅಂತಲೇ ಅನಿಸೋದು ಬಾಯಿ. ಈ ಒಂದು ದೋಸೆ ತಿಂದಿದ್ದು ಆಹಾ ಅಂತ ಅನ್ನಿಸ್ಬಿಡ್ತು ನಂಗೆ, ಅಷ್ಟು ರುಚಿಯಾಗಿತ್ತು. ನನ್ನ ಹಸ್ಬೆಂಡು ಒಂದು ಇಡ್ಲಿ ತೊಗೊಂಡ್ರು. ಅವರು ಒಂದು ಇಡ್ಲಿ ತೊಗೊಂಡು ಅದಕ್ಕೆ ಸ್ವಲ್ಪ ಸಲಾಡ್ ಕೂಡ ಕೊಟ್ಟಿದ್ದರು. ಆ ಸಲಾಡನ್ನು ಟೇಸ್ಟ್ ಮಾಡಿದೆ, ಸಲಾಡ್ ಕೂಡ ಚೆನ್ನಾಗಿತ್ತು. ದೋ ಇಡ್ಲಿ ಕೂಡ ಚೆನ್ನಾಗಿತ್ತು, ಚಟ್ನಿ ಎಲ್ಲ ಸಖತ್ತಾಗಿತ್ತು. ಅಲ್ಲಿಂದ ಅದೆಲ್ಲ ತಿಂದಾದಮೇಲೆ ಸೀದಾ ನಾವು ಇಸ್ರೋ ಲೇಔಟ್ ಹತ್ರ ಕಲ್ಲಂಗಡಿ ಪೀಸ್ ಮಾರ್ತಾರೆ. ಅದನ್ನು ಒಂದು ದೊಡ್ಡ ತೊಗೊಂಬಂದರೆ ಏನಾಗುತ್ತೆ, ಒಂದು ಸತಿ ಕಟ್ ಮಾಡಿ ತಿಂದ್ಬಿಡ್ತೀವಿ, ಮತ್ತೆ ಅದನ್ನು ಹಂಗೆ ಫ್ರಿಜ್ಜಲ್ಲಿಟ್ಟರೆ ಮತ್ತೆ ಅದು ಯಾಕೋ ತಿನ್ನೋಕ್ಕೆ ಮನಸ್ಸು ಬರೋದಿಲ್ಲ ಹಂಗನ್ಸುತ್ತೆ. ಹಂಗಾಗಿ ಒಂದೊಂದು ಪೀಸ್ ತಿಂದರೆ ಸಾಕು ಅನ್ನಿಸ್ತು. ಒಂದೊಂದು ಪೀಸ್ನ ತೊಗೊಂಡು ತಿಂದ್ವಿ. ಟೆನ್ ರುಪೀಸ್ದು ಒಂದು ಪೀಸು ತಿಂದ್ವಿ. ಅಲ್ಲಿಂದ ಕಲ್ಲಂಗಡಿ ಹಣ್ಣನ್ನ ತಿಂದುಬಿಟ್ಟು ಸೀದಾ ಈಗ ಮನೆಗೆ ಬಂದ್ವಿ. ಮನೆಗೆ ಬರೋದಕ್ಕಿಂತ ಮುಂಚೆ ನಾವು ಒಂದಿಷ್ಟು ಸೊಪ್ಪು ಮತ್ತು ಇನ್ನೇನು ಬೇಕಾಗಿದ್ದು ಒಂದಷ್ಟು ಮನೆಗೆ ಬೇಕಾಗಿದ್ದ ಥಿಂಗ್ಸು ಅದನ್ನೆಲ್ಲ ತಗೊಂಡು ಸೀದಾ ಮನೆಗೆ ಬಂದ್ವಿ.
ಯಾಕೆ ಇರ್ಲಾರ್ದು?
ಒಂದಿನ ಒಂದಿನ
ಏಯ್
ನೋಡಿ ಮನೆಗೆ ಇವತ್ತು ಒಂದ್ ದಿವಸ ಕೊಡ್ಸು ನಿಮ್ಗೆ. ವಾರದಲ್ಲಿ ಫೈವ್ ಡೇಸ್ ಇವಳು ಹೊರಗೆ ತಿಂತಾಳೆ.
ಏನಿಲ್ಲ,
ಕಲ್ಲಂಗಡಿ ಅಂತೆ, ಆಪಲ್ ಅಂತೆ, ದೋಸೆ ಅಂತೆ, ಫ್ರೈಡ್ ರೈಸ್ ಅಂತೆ, ಗೋಬಿ ಮಂಚೂರಿ ಅಂತೆ, ಪೆಪ್ಪರ್ ರೈಸು ಎಲ್ಲ ತಿನ್ಕೊಂಡು ಬಿಟ್ರೆ ಅವಳಿಗೆ ಇಲ್ಲಿಂದ ಗಾಂಧಿ ಬಜಾರ್ ತನಕ.
ಫ್ರೈಡ್ ರೈಸು ಗೋಬಿ ಮಂಚೂರಿ ಯಾವಾಗಲೇ ಕೊಡ್ಸಿದ್ಯಾ? ಬಾಯಿ ಮುಚ್ಚು. ನಾನು ಹೋಗಿ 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 ಸೊಪ್ಪನ್ನ ಯಾಕೆ ಹಿಂಗೆ ತರ್ತೀನಿ ಅಂತ ಮನೆ ತಂದ ಮೇಲೆ ಯೋಚನೆ ಮಾಡ್ತೀನಿ ಕಣ್. ಮನೆ ಮನೆ please help me, please help me. ಹಾಂ,
ಇನ್ನೂರು ರೂಪಾಯಿ ಖರ್ಚಾಗಿದೆ, ಇನ್ನೂರು ರೂಪಾಯಿ ಸಂಪಾದನೆ ಮಾಡೋದು ಬೇಡ.
ಇನ್ನೂರು ರೂಪಾಯಿ ಒಬ್ಬ ಬರೀ ಚಿನ್ನಿ ತಿನ್ಸೋದು, ಮತ್ತೆ ಇನ್ನೂರು ರೂಪಾಯಿ ಖರ್ಚು ಮಾಡಿದೆ, ನೂರು ರೂಪಾಯಿ ಖರ್ಚು ಮಾಡಿದೆ, ಮತ್ತೇನು ತಿನ್ನಿಸ್ತೀಯಾ?
ದುಡ್ಡು ಸುಮ್ಮನೆ ಖರ್ಚು ಮಾಡ್ಬಾರ್ದು.
ಓ ಹೋ ಹೋ ಹೋ, ನೀನು ನಿನ್ನ ಫ್ರೆಂಡ್ಸ್ ಜೊತೆ ಹೋಗಿ ತಿಂದು ಬರ್ಬೋದು,
ಯಾವ ಫ್ರೆಂಡ್ ಜೊತೆನೂ ಹೋಗಲ್ಲ ನಾನು.
ನೀನು ತಾನೇ ಹೇಳಿದ್ದು.
ನಾನು ಹೋಟ್ಲು ಊಟ ಅಂದ್ರೆ ಅಸಹ್ಯ ಆಗ್ಬಿಟ್ಟೈತೆ.
ಚಿನ್ನಿ ಸೊಪ್ಪನ್ನ ಯಾಕೆ ತಂದೆ ಚಿನ್ನಿ? ನಾನು ನೆನ್ನೆನೂ ಅಷ್ಟೋ ತನಕ ಸೊಪ್ಪನ್ನೇ ಸೋಸಿ ಸೋಸಿ ಸುಸ್ತಾಗಿ ನೆನ್ನೆ ಸೊಪ್ಪಿನ ಪಲ್ಯ ಮಾಡಿದ್ದೆ, ಇವತ್ತು ಮತ್ತೆ ಸೊಪ್ಪನ್ನೇ ತಂದ್ನಲ್ಲ. ಅಯ್ಯೋ ಫ್ರೆಂಡ್ಸ್, ಹೋಗಿ ಬಂದು ಹೋಗಿ ಬಂದು ಸೊಪ್ಪನ್ನೇ ಯಾಕೆ ತರ್ತೀನಿ ಅಂತ ನಂಗೆ ಗೊತ್ತಿಲ್ಲ. ಸೊಪ್ಪಿಗೂ ನನಗೂ ಯಾವುದೋ ಋಣಾನುಬಂಧ ಇದೆ ಅಂತ ಒಂದೊಂದು ಸತಿ ಡೌಟ್ ಆಗ್ತೈತೆ ನನಗೇನೆ. ಯಾಕೆ ಹೋಗಿ ಹೋಗಿ ಏನಪ್ಪ ಸೊಪ್ಪು ನೋಡ್ತೀನಿ, ಸೊಪ್ಪು ನೋಡಿದ ತಕ್ಷಣ ತಗೊಳಂಗಾಗುತ್ತೆ. ತಗೊಂಬಂದ್ಮೇಲೆ ನೋಡಿ ಸೋಸೋ ಅಷ್ಟೊತ್ತಿಗೆ ಎರಡು ಅವರ್ ಆಗುತ್ತೆ ಸೋಸೋ ಅಷ್ಟೊತ್ತಿಗೆ. ಇದರಲ್ಲಿರೋದು ಅದು ಇದು ಉಳ್ಕ ಪಳ್ಕ ಎಲ್ಲ ತೆಗೆಯೋ ಹೊತ್ತಿಗೆ ಇಷ್ಟು ಸೋಸಿದ್ದೀನಿ. ಇನ್ನು ಇನ್ನೂ ಎರಡು ಕಂತೆ ಸೋಸಬೇಕು. ನಿನ್ನೆನೂ ಸೊಪ್ಪಿನ ಪಲ್ಯ ಮಾಡಿದ್ದೀನಿ, ಮತ್ತಿವತ್ತು ಹೋಗಿ ಸೊಪ್ಪನ್ನೇ ತಗೊಬಂದೆ. ಹತ್ತು ರೂಪಾಯಿಗೆ ಹತ್ತು ರೂಪಾಯಿ ಅಂತ ಕೂಗ್ತಾಯಿದ್ರು ಅಂತ ಕತೆ. ಮನೆಗೆ ನೀನು ಮತ್ತೆ ಹೋಗ್ತಾ ಇದೀಯ ಡ್ಯೂಟಿಗೆ? ಫ್ರೆಂಡ್ಸ್, ಚೆನ್ನಾಗಿ ತಲೆಗೆ ಎಣ್ಣೆ ಹಾಕ್ಕೊಂಡು ತಿಕ್ಕತ್ತಾ ಇದ್ದೀನಿ. ತಿಕ್ಕಂತ ಇದ್ದೀನಿ ಅಂದರೆ ಹಚ್ಕೋತಾ ಇದ್ದೀನಿ. ನೋಡಿ ಕೂದಲು ಉದ್ದ ಬೆಳೆದಿದೆ ಅಂದರೆ ನೋಡಿ, ಇಲ್ಲಿ ನೋಡಿ, ಇಷ್ಟೇ ನನ್ನ ಕೂದಲಿರೋದು ಕತೆ. ಇಷ್ಟೆಲ್ಲ ಪೂರ್ತಿ ಹಿಡಿದ್ರೆ ಇಷ್ಟೇ ಫುಲ್ಲು ಕೂದಲು ಎಷ್ಟು ಉದುರುತ್ತೆ ಅಂದರೆ ಸಣ್ಣ ಸಣ್ಣ ಗುಳ್ಳೆ ಆಗುತ್ತೆ, ಅದು ಡ್ರೈ ಆಗಿ ಡ್ಯಾಂಡ್ರಫ್ ಆಗುತ್ತೆ. ಅದಕ್ಕೆ ಅಂತಲೇ ಹೋಗಿ ಕೆಂಪೇಗೌಡ ಹಾಸ್ಪಿಟ್ಲಲ್ಲಿ ತೋರಿಸಿ ಒಂದು ಬೇರೆ ಶಾಂಪೂ ಮತ್ತು ಒಂದು ಇದು ಚಿಕ್ಕದಾಗಿ ಒಂದು ಬಾಟ್ಲಲ್ಲಿ ಒಂದು ಆಯಿಲ್ ಥರ ಬರ್ಕೊಟ್ಟಿದ್ರು. ಅದನ್ನು ಹತ್ತು ದಿನ ಕಂಟಿನ್ಯೂ ಆಗಿ ಹಚ್ಕೊಳ್ಳಿ, ಡ್ಯಾಂಡ್ರಫ್ ಪೂರ್ತಿ ಕಡಿಮೆ ಆಗುತ್ತೆ. ಹಾಗೆ ಶಾಂಪು ದಿನ ಬಿಟ್ಟು ದಿನ ನೀವು ಬೇಕಾದ್ರೆ ಡೈಲಿ ತಲೆ ಸ್ನಾನ ಮಾಡ್ಬೋದು, ಇಲ್ಲ ದಿನ ಬಿಟ್ಟು ದಿನ ಸ್ನಾನ ಮಾಡ್ಬೋದು ಅಂತ ಬರೆದು ಕೊಟ್ಟಿದ್ರು. ಅದನ್ನು ಹಚ್ಚಿದ್ವಿ. ಹಚ್ಚಿದ್ರು ಕೂಡ ಏನು ನನಗೆ ಅದು ಒಂದು ಸ್ವಲ್ಪನೂ ರಿಸಲ್ಟು ಕಾಣಿಸ್ಲಿಲ್ಲ. ಅವರು ಹೇಳಿದರು, ನೀವು ಎಣ್ಣೆನೇ ತಲೆಗೆ ಹಚ್ಬಾರ್ದು, ಎಣ್ಣೆ ಹಚ್ಚಿದರೆ ಡ್ಯಾಂಡ್ರಫಿಗೆ ಅದು ಫುಡ್ ಥರ ಅಂತೆ, ಸೊ ಹಂಗಾಗಿ ಎಣ್ಣೆನೇ ಹಚ್ಬಾರ್ದು ಅಂತ ಹೇಳಿದ್ರು. ಅದು ಎಣ್ಣೆ ಹಚ್ಚಲಿಲ್ಲ ಅಂದರೆ ಕಣ್ಣು ಫುಲ್ಲು ರೆಡ್ ಆಗುತ್ತೆ, ಫುಲ್ಲು ಹೀಟ್ ಆಗುತ್ತೆ, ನನಗೆ ಫುಲ್ಲು ತಲೆನೋವು ಶುರುವಾಗುತ್ತೆ. ಎಣ್ಣೆ ಹಚ್ಚಿದ್ರೆ ಸ್ವಲ್ಪ ನನಗೆ ಕಣ್ಣೆಲ್ಲ ಆರಾಮ ಅನಿಸುತ್ತೆ, ಒಂದು ಸ್ವಲ್ಪ ತಲೆನೋವೆಲ್ಲ ಇರೋದಿಲ್ಲ. ನಾನಿವಾಗ ಕೊಬ್ಬರಿ ಎಣ್ಣೆ, ಹರಳೆಣ್ಣೆ ಎರಡನ್ನೂ ಚೆನ್ನಾಗಿ ಕುದಿಸ್ಬಿಟ್ಟು ಈ ರೀತಿ ಇದರಲ್ಲಿ ದಿನ ಅಂದರೆ ಪ್ರತಿ ದಿವಸ ತಲೇಲಿ ಎಣ್ಣೆನೇ. ಇನ್ನು ಇವತ್ತು ನಿನ್ನೆ ನಾನು ತಲೆ ಸ್ನಾನ ಮಾಡಿದೆ, ಫ್ರೈಡೇ ಅಲ್ಲ, ತಲೆ ಸ್ನಾನ ಮಾಡಿ ಪೂಜೆ ಎಲ್ಲ ಮಾಡಬೇಕಿಂತ ಅಂತೇಳಿ ತಲೆ ಸ್ನಾನ ಎಲ್ಲ ಮಾಡಿದೆ. ಇವತ್ತು ನೋಡಿ ಹಚ್ಕೋತಾ ಇದ್ದೀನಿ. ಮಧ್ಯಾಹ್ನನೇ ಹಚ್ಕೊಳ್ಳೋಣ ಅಂತ ಅಂದ್ಕೊಂಡೆ, ಮಧ್ಯಾಹ್ನ ಹಚ್ಕೊಳ್ಳೋಕೆ ಜ್ಞಾಪಕನೇ ಬರಲಿಲ್ಲ. ಆಮೇಲೆ ಟ್ಯೂಷನ್ ಹತ್ರ ಎಲ್ಲ ಹೋಗಿ ಬಂದ್ನಲ್ಲ, ಅದಾದಮೇಲೆ ಇವಾಗ ಹಚ್ಕೊಂಡಿದ್ದೀನಿ. ಮಲಗೋ ಮುಂಚೆ ಹಚ್ಕೊಂಡಿದ್ದೀನಿ. ದಿಂಬಿಗೆಲ್ಲ ಆಗುತ್ತೆ, ಒಂದು ವೇಲ್ ಹಾಕ್ಕೊಂಡು ದಿಂಬ್ ಮೇಲೆ ಮಲ್ಕೊಳ್ಬೇಕು. ಕಣ್ಣು ಉರಿತಾ ಇತ್ತು ಹಂಗಾಗಿ. ಸೊಪ್ಪು ಸಾಂಬಾರು ಮಾಡಿದ್ದೆ, ಸೊಪ್ಪು ಸಾಂಬಾರು ರೈಸ್ ಮಾಡಿದೆ, ಮುದ್ದೆ ಮಾಡಲಿಲ್ಲ. ತನು ಹಸ್ಬೆಂಡು ಅವರಿಬ್ಬರದ್ದು ಊಟ ಆಯಿತು, ನಂದು ಊಟ ಆಯಿತು. ಅವರಿಬ್ಬರು ಹೋಗಿ ಮಲ್ಕೊಂಡು ಒಂದು ಅರ್ಧ ಗಂಟೆನೇ ಆಗೋಯ್ತು. ನಾನು ಎಣ್ಣೆ ಕಾಯಿಸ್ಕೊಂಡು ಅದು ತಣ್ಣ ತಣ್ಣ ಆಗೋ ತನಕ ವೆಯ್ಟ್ ಮಾಡಿ ಇವಾಗ ನಿಧಾನವಾಗಿ ಹಚ್ಕೊಳ್ತಾ ಇದ್ದೀನಿ. ಹಾಗೇನೇ ನಾಳೆಗೂ ಆಗುತ್ತೆ ಸೊಪ್ಪು ಸಾಂಬಾರು, ಅಷ್ಟು ಮಾಡಿಬಿಟ್ಟೆ. ಜ ದೊಡ್ಡ ದೊಡ್ಡ ಕಂತೆ ತೊಗೊಬಂದಿದ್ದೆ. ಹಂಗಾಗಿ ನಾನು ನಾಳೆ ಭಾನುವಾರ ನಾನ್ ವೆಜ್ ಏನು ತಿಂತಾಯಿಲ್ಲ ನಾವು. ನಲ್ವತ್ತ ಎರಡು ದಿನ, ಇವತ್ತಿಗೆ ನಲ್ವತ್ತ್ಮೂರು ದಿನ ಆಯಿತು. ಇನ್ನೊಂದು ಐದು ದಿನ, ನಲ್ವತ್ತ್ಮೂರು ದಿನ, ಇನ್ನೊಂದು ಐದು ದಿನ ವೆಯ್ಟ್ ಮಾಡಿಬಿಟ್ರೆ ಆಮೇಲೆ ತಿನ್ಬೋದು. ನಲ್ವತ್ತೆಂಟು ದಿವಸ ಆದಮೇಲೆ. ಸ್ಟಾರ್ಟಿಂಗ್ ಒಂದು ಹದಿನೈದು ದಿನ ನಾನ್ ವೆಜ್ ಇಲ್ಲದೆ ಇರೋಕ್ಕೆ ಆಗಲ್ವೇನಪ್ಪ, ನಾನ್ ವೆಜ್ ಇಲ್ಲದೆ ಆಗೋದೇ ಇಲ್ಲ ಅನ್ನೋ ಥರನೇ ಆಗ್ತಾಯಿತ್ತು. ಸ್ವಲ್ಪ ಸ್ವಲ್ಪ ಮಶ್ರೂಮು ಮನೆಯಲ್ಲಿ ಮಶ್ರೂಮ್ ಬಿರಿಯಾನಿ ಮಾಡಿ ತಿಂದ್ವಿ, ಮತ್ತು ಹೋಟ್ಲಲ್ಲಿ ಮಶ್ರೂಮ್ ಕಬಾಬೆಲ್ಲ ತಿಂದ್ವಿ. ಆದರೂ ಕೂಡ ಸಮಾಧಾನನೇ ಆಗ್ತಾಯಿರಲಿಲ್ಲ. ಊರಿಗೆ ಹೋಗಿ ಬಂದಾದಮೇಲೆ ಸ್ವಲ್ಪ ನಾನ್ ವೆಜ್ಜು ಮರ್ತೇ ಬಿಟ್ಟಿದ್ದೀವಿ, ಏನು ತಿನ್ನಬೇಕು ಅಂತ ಅನಿಸಲ್ಲ. ಬಟ್ ನನ್ನ ಹಸ್ಬೆಂಡ್ಗೆ ಹೊರಗಡೆ ಓಡಾಡ್ಬೇಕಾದ್ರೆ ಮಧ್ಯಾಹ್ನ ಒಂದೊಂದು ಟೈಮಲ್ಲಿ ವೆಜ್ ಊಟ ಸಿಗೋಲ್ಲ, ನಾನ್ ವೆಜ್ ಊಟಗಳೇ ಜಾಸ್ತಿ ಸಿಗುತ್ತೆ. ಅಯ್ಯೋ ನಾನ್ ವೆಜ್ ತಿನ್ನೋಂಗಿಲ್ವಲ್ಲ ಅಂತ ಸ್ವಲ್ಪ ಸ್ಟಾರ್ಟಿಂಗೆಲ್ಲ ಅಂದರು. ಇವಾಗ ಅವರು ರೂಢಿ ಮಾಡ್ಕೊಂಬಿಟ್ಟಿದ್ದಾರೆ. ನಾನು ಒಂದು ಕೇಕ್ ಕೂಡ ತಿಂದಿಲ್ಲ, ಮೊಟ್ಟೆ ಮೊಟ್ಟೆ ಹಾಕ್ತಾರೆ ಅಂತೇಳಿ ಕೇಕ್ ಕೂಡ ತಿಂದಿಲ್ಲ, ಆಮೇಲೆ ಪಪ್ಸ್ ಕೂಡ ತಿಂದಿಲ್ಲ. ಯಾಕಂದರೆ ವೆಜ್ ಪಪ್ಸು ಎಗ್ ಪಪ್ಸ್ ಎಲ್ಲ ಒಟ್ಟೊಟ್ಟಿಗೆ ಮಾಡಿರ್ತಾರೆ ಅಂತ ಅದನ್ನು ಕೂಡ ತಿಂದಿಲ್ಲ. ಅಷ್ಟು ಕಟ್ಟುನಿಟ್ಟಾಗಿ ಪಾಲಿಸಿದ್ದೀನಿ ನಲವತ್ತೆಂಟು ದಿನ.
ಇನ್ನೊಂದು ಐದು ದಿನ ಇನ್ನೊಂದು ಐದು ದಿನ ಆದಮೇಲೆ ಆಮೇಲೆ ನೋಡೋಣ. ಇನ್ನು ಊರಿಗೆ ಹೋಗ್ಬೇಕಾಗಿತ್ತು.
ಹಾಗೆ ಊರಿಗೆ ಹೋಗಬೇಕಾಗಿತ್ತು. ಇಪ್ಪತ್ತ್ಮೂರನೇ ತಾರೀಕಿಗೆ ನಲವತ್ತೆಂಟು ದಿನ ಒಂದು ಪೂಜೆ ಇರುತ್ತೆ. ಅಂದರೆ ಹಿರಿಯರಿಗೆ ನಾನ್ ವೆಜ್ ಮಾಡಿರಲ್ಲಲ್ವ ನಲವತ್ತೆಂಟು ದಿನದ ತನಕ, ಇವಾಗ ಮಾಡಿಬಿಟ್ಟು ಹಿರಿಯರಿಗೆಲ್ಲ ಎಡೆ ಇಡೋದು, ಸ್ವಲ್ಪ ಫ್ಯಾಮಿಲಿ ಮೆಂಬರ್ಸಿಗೆಲ್ಲ ಕರೆದು ಊಟಕ್ಕೆ ಹಾಕೋದು ಅದೆಲ್ಲ ಇತ್ತು. ಬಟ್ ನಾನು ಹೋಗಲಿಲ್ಲ. ಯಾಕಂತಂದರೆ ತನುಗೆ ಟ್ಯೂಷನಿಗೂ ರಜೆ ಹಾಕ್ಸೋಕ್ಕಾಗಲ್ಲ, ಸ್ಕೂಲ್ಗೂ ರಜೆ ಹಾಕ್ಸೋಕ್ಕಾಗಲ್ಲ. ಸ್ಕೂಲಲ್ಲಿ ಕೂಡ ಸ್ಟ್ರಿಕ್ಟಾಗಿ ಹೇಳಿದರು ರಜೆ ಹಾಕ್ಸ್ಬೇಡಿ ಅಂತೇಳಿ. ಹಾಗಾಗಿ ನಾನು ಹೋಗಲಿಲ್ಲ. ನಮ್ಮ ಅಮ್ಮಂಗೆ ನಮ್ಮ ಅಕ್ಕಂಗೆ ಅವರೇನೇ ಇಬ್ಬರು ಸೇರಿ ಮಾಡ್ಕೋತಾರೆ ಅಂತೇಳ್ಬಿಟ್ಟು ನಾನು ಸುಮ್ಮನಾದೆ. ಹಾಗೆ ಇನ್ನು ಅವಳಿಗೆ ಇನ್ನೆಲ್ಲೂ ರಜೆ ಹಾಕ್ಸಿ ಕರ್ಕೊಂಡು ಹೋಗೋಕ್ಕಾಗಲ್ಲ. ಯಾಕೆಂದರೆ ಅವಳಿಗೂ ಕೂಡ ಸ್ವಲ್ಪ ಸ್ಟ್ರೆಸ್ಸೇ ಆಗ್ತದೆ. ಟ್ಯೂಷನ್ಗೆ ಯಾವತ್ತೂ ನಾನು ಹಾಕಿರಲಿಲ್ಲ. ಸ್ಕೂಲ್ ಮುಗಿಸ್ಕೊಳ್ಳೋಳು, ಮನೇಲಿ ಬಂದು ಓದ್ಕೊಳ್ಳೋಳು. ಈ ವರ್ಷ ಹಾಕಿದ್ದೀನಿ. ನಾನು ಹಾಕಿದ ಮೇಲೆ ಯಾಕಪ್ಪ ಹಾಕಿದೆ ಅಂತಲೂ ಅಂದ್ಕೊಂಡೆ. ಯಾಕಂದರೆ ಅವಳಿಗೆ ಸ್ವಲ್ಪ ಕಷ್ಟನೇ ಆಗ್ತದೆ, ಅಂದರೆ ತುಂಬ ಸುಸ್ತಾಗುತ್ತೆ ಅಷ್ಟೇ. ಓದೋದ್ರ ಕಷ್ಟ ಅಂತಲ್ಲ, ಸುಸ್ತಾದಂಗೆ ಆಗುತ್ತೆ. ಹಾಗಾಗಿ ನೋಡೋಣ, ದೇವ್ರ ಇಚ್ಛೆ. ಹಾಕೋದು ಹಾಕ್ಬಿಟ್ಟಿದ್ದೀನಿ. ಮ್ಯಾಥ್ಸ್ ಸ್ವಲ್ಪ ಅವಳಿಗೆ ಕಷ್ಟ ಕಷ್ಟ ಇದೆ, ಹಂಗಾಗಿ ಹಾಕಿದ್ದೀನಿ. ಹೇಗೆ ಹೋಗುತ್ತೋ ಗೊತ್ತಿಲ್ಲ. ನಾನು ಕೂಡ ಬ್ಯುಸಿ ಆಗಿದ್ದೀನಿ, ಅವಳು ಕರ್ಕೊಂಬರೋದು ಕಳಿಸೋದು ಅದರಲ್ಲೇ ಬ್ಯುಸಿ ಆಗಿದ್ದೀನಿ. ಓಕೆ, ನಾನು ಮತ್ತೆ ಇನ್ನೇನು ಜಾಸ್ತಿ ವ್ಲಾಗ್ ಮಾಡಲಿಲ್ಲ. ಇಷ್ಟನ್ನು ಹೇಳಬೇಕು ಅಂತ ಅನ್ನಿಸ್ತು, ಹಾಗಾಗಿ ಇದನ್ನು ಹಂಗೆ ವಾಯ್ಸ್ ಓವರ್ ಕೊಟ್ಟಿದ್ದೀನಿ. ಮತ್ತೆ ಮುಂದಿನ ವ್ಲಾಗ್ ಖಂಡಿತ ಮಾಡ್ತೀನಿ. Thank you for watching. Bye.